Mahiti Kendra YouTube ಚಾನೆಲ್ಗೆ ಸ್ವಾಗತ. ಸ್ವಂತ ಬೈಕ್ ಇದ್ದವರಿಗೆ ಇದೀಗ ಹೊಸ ರೂಲ್ಸ್ ಒಂದು ಜಾರಿಯಾಗಿದೆ. ಇನ್ಮುಂದೆ ಬೈಕ್ ಇದ್ದ ಇಂಥವರಿಗೆ ಸುಮಾರು ಇಪ್ಪತ್ತ ಐದು ಸಾವಿರ ದಂಡ ಹಾಕುವ ಬಗ್ಗೆ ಇದೀಗ ಕೋರ್ಟ್ ಆದೇಶ ನೀಡಿದೆ. ಅಪ್ರಾಪ್ತ ಮಕ್ಕಳಿಗೆ ವಾಹನ ನೀಡುವ ಪೋಷಕರಿಗೆ ಕೋರ್ಟ್ ಇದೀಗ ಕಠಿಣ ರೂಲ್ಸ್ ಅನ್ನ ಜಾರಿ ಮಾಡಿರುವಂಥದ್ದು. ಹಾಗಿದ್ರೆ ಆ ಹೊಸ ನಿಯಮ ಏನು ಎಂದು ತಿಳಿಯಲು ಈ ವಿಡಿಯೋವನ್ನು ಪೂರ್ತಿಯಾಗಿ ನೋಡಿ. ಅದೇ ರೀತಿ ನಮ್ಮ ವಿಡಿಯೋಗೊಂದು ಲೈಕ್ ಕೊಡುವುದನ್ನು ಮರಿಬೇಡಿ. ಇತ್ತೀಚೆಗೆ ನಡೆದ ಪ್ರಕರಣವೊಂದರಲ್ಲಿ ಬೈಕ್ ಓಡಿಸ್ತಾ ಇದ್ದ ಅಪ್ರಾಪ್ತ ಬಾಲಕನೊಬ್ಬ ಟ್ರಾಫಿಕ್ ನಿಯಮ ಉಲ್ಲಂಘಿಸಿದ ಕಾರಣಕ್ಕೆ ಕೋರ್ಟ್ ಆತನಿಗೆ ಹಾಗೂ ಆತನ ಪೋಷಕರಿಗೆ ಇಪ್ಪತ್ತೈದು ಸಾವಿರ ರೂಪಾಯಿ ದಂಡ ವಿಧಿಸಿದೆ. ಅಷ್ಟೇ ಅಲ್ಲದೆ ಪೋಷಕರಿಗೆ ಒಂದು ದಿನದ ಜೈಲು ಶಿಕ್ಷೆಯನ್ನು ಕೂಡ ನೀಡಿದೆ. ಬೆಂಗಳೂರು ನಗರ ಸಂಚಾರ ಪೊಲೀಸರು ವಾಹನ ತಪಾಸಣೆ ನಡೆಸ್ತಾ ಇದ್ದಾಗ ಹೆಲ್ಮೆಟ್ ಇಲ್ಲದೆ ಬೈಕ್ ಓಡಾಡ್ತಾ ಇದ್ದ ಅಪ್ರಾಪ್ತ ಬಾಲಕನನ್ನ ತಡೆದಿದ್ದಾರೆ. ತಪಾಸಣೆಯ ವೇಳೆ ಚಾಲಕನ ಬಳಿ ಯಾವುದೇ ಚಾಲನಾ ಪರವಾನಗಿ ಇಲ್ಲದಿರುವುದು ಕಂಡುಬಂದಿದೆ. ಅದೇ ರೀತಿ ಆತ ಅಪ್ರಾಪ್ತ ಎಂದು ಕೂಡ ದೃಢಪಟ್ಟಿದೆ. ಇನ್ನು ಪೊಲೀಸರು ಕೂಡಲೇ ವಾಹನವನ್ನು ಜಪ್ತಿ ಮಾಡಿ ಬಾಲಕನ ಪೋಷಕರನ್ನ ನ್ಯಾಯಾಲಯಕ್ಕೆ ಹಾಜರುಪಡಿಸಿದ್ದಾರೆ. ಇದೀಗ ಈ ಬಗ್ಗೆ ಕಠಿಣ ನಿಯಮಗಳನ್ನ ಕೂಡ ಕೋರ್ಟ್ ಈಗ ತಿಳಿಸಿರುವಂತದ್ದು. ಮೋಟಾರು ವಾಹನ ಕಾಯ್ದೆ ಸಾವಿರದ ಒಂಬೈನೂರ ಎಂಬತ್ತ ಎಂಟರ ಸೆಕ್ಷನ್ ನೂರ ತೊಂಬತ್ತ ಒಂಬತ್ತು ಎ ಪ್ರಕಾರ ಅಪ್ರಾಪ್ತರು ಅಪಘಾತ ಮಾಡಿದರೆ ಅಥವಾ ಟ್ರಾಫಿಕ್ ನಿಯಮವನ್ನು ಉಲ್ಲಂಘಿಸಿದರೆ ಅವರ ಪೋಷಕರಿಗೆ ಸಂಪೂರ್ಣ ಹೊಣೆಗಾರಿಕೆ ಇರ್ತದೆ. ಈ ಕಾಯ್ದೆಯ ಅಡಿಯಲ್ಲಿ ಅಪ್ರಾಪ್ತರಿಗೆ ವಾಹನ ನೀಡುವ ಪೋಷಕರಿಗೆ ಇಪ್ಪತ್ತೈದು ಸಾವಿರ ದಂಡವನ್ನು ವಿಧಿಸ ವಿಧಿಸಲಾಗುತ್ತೆ. ಅದೇ ರೀತಿ ಈ ಅಪರಾಧಕ್ಕೆ ಮೂರು ವರ್ಷಗಳವರೆಗೆ ಜೈಲು ಶಿಕ್ಷೆಯನ್ನು ಕೂಡ ವಿಧಿಸಬಹುದು. ಇನ್ನು ಚಾಲನಾ ಪರವಾನಗಿಯನ್ನು ಕೂಡ ರದ್ದು ಮಾಡಲಾಗ್ತದೆ. ನಿಯಮ ಉಲ್ಲಂಘಿಸಿದ ಅಪ್ರಾಪ್ತ ವ್ಯಕ್ತಿಗೆ ಇಪ್ಪತ್ತೈದು ವರ್ಷ ತುಂಬುವವರೆಗೆ ಯಾವುದೇ ಚಾಲನಾ ಪರವಾನಗಿ ದೊರೆಯುವುದಿಲ್ಲ. ಅದೇ ರೀತಿ ಅಪರಾಧಕ್ಕೆ ಬಳಸಿದ ವಾಹನದ ನೋಂದಣಿಯನ್ನು ಕೂಡ ಒಂದು ವರ್ಷದ ಅವಧಿಗೆ ರದ್ದು ಮಾಡಲಾಗ್ತದೆ. ಈ ತೀರ್ಪು ಮಕ್ಕಳ ಸುರಕ್ಷತೆ ಮತ್ತು ರಸ್ತೆಯಲ್ಲಿ ಸಂಚರಿಸುವ ಸಾರ್ವಜನಿಕರ ಹಿತದೃಷ್ಟಿಯಿಂದ ಜಾರಿಗೆ ಮಾಡಿರುವಂಥದ್ದು. ಸ್ನೇಹಿತರೆ, ನಾವು ಮಾಡಿರುವಂಥ ವಿಡಿಯೋ ನಿಮಗೆ ಇಷ್ಟ ಆದಲ್ಲಿ ಕೂಡಲೇ Mahiti Kendra ಯೂಟ್ಯೂಬ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಅದೇ ರೀತಿ ಇನ್ನಷ್ಟು ಮಾಹಿತಿಗಾಗಿ ವಿಡಿಯೋವನ್ನು ಲೈಕ್, ಶೇರ್, ಕಮೆಂಟ್ ಮಾಡೋದನ್ನು ಮರಿಬೇಡಿ.